ನಮಸ್ಕಾರ ಫ್ರೆಂಡ್ಸ್, ನೀವು ಯೂಟ್ಯೂಬರ್ ಆಗಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ತದೆ ಸ್ಟ್ರೈಕ್ ಅಂತ. ಸೊ ಹೊಸ ಯೂಟ್ಯೂಬರ್ ಆಗೋರು ಗೊತ್ತಿರಲ್ಲ ಸ್ಟ್ರೈಕ್ ಬಗ್ಗೆ. ಇದನ್ನ ನೀವು ಸ್ವಲ್ಪ ತಿಳ್ಕೋಬೇಕು. ಸ್ಟ್ರೈಕ್ ಬಗ್ಗೆ ತಿಳ್ಕೊಂಡಾಗ ನಿಮ್ಗೊಂದು ಏನ್ ಹೇಳ್ತಾರೆ ಅದಕ್ಕೆ ಅರಿವು ಮೂಡುತ್ತೆ. ಸೊ ಈ ತರ ಮಾಡಿದ್ರೆ ನಾವು ತಪ್ಪು ಆಗಲ್ಲ, ಸ್ಟ್ರೈಕ್ ಬೀಳಲ್ಲ, ಸೊ ಇದರಿಂದ ನಾವು ಬಚಾವ್ ಆಗ್ಬೋದು ಅಂತ. ಸೊ ಯೂಟ್ಯೂಬ್ ಅಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತದೆ, ಮೂರ್ ತರ ಸ್ಟ್ರೈಕ್ ಬೀಳುತ್ತೆ. ಸೊ ಫಸ್ಟ್ ಸ್ಟ್ರೈಕ್ ಬಂದು WarningStrike. ಸೊ ನೀವೇನಾದ್ರು ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಯೂಟ್ಯೂಬರ್ ನಿಮಗೆ ವಾರ್ನಿಂಗ್ ಕಳಿಸ್ತಾರೆ. ಸೊ ಈ ತರ ತಪ್ಪು ನಡೀತಾ ಇದೆ, ಇದನ್ನ ತಿದ್ಕೊಳ್ಳಿ ಅಂತ. ಸೊ ನೆಕ್ಸ್ಟ್ ಏನ್ ಮಾಡ್ತಾರೆ, ಅದಾದ್ಮೇಲೆ ನೀವೇನ್ ಮಾಡ್ತೀರಾ, ಹೊಸ ಯೂಟ್ಯೂಬರ್ಗಳು ಅವ್ರ ಇವ್ರನ್ನ ನೋಡ್ಬಿಟ್ಟು ಕಾಪಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅವ್ರ ವಿಡಿಯೋನ ತೆಗೆದು ನಿಮ್ ಚಾನಲ್ ಹಾಕತ್ತೀರಾ. ಸೊ ಅವಾಗ ಬೀಳದೆ ನಿಮ್ಗೆ Copyright Strike. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ. ಸೊ ಮೂರನೇದು ಒಂದು ಆಕ್ಟಿವ್ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್. ಹೆಂಗೆ ಅದು ಅಂತಂದ್ರೆ ನಿಮ್ ಚಾನಲ್ ಅಲ್ಲಿ ವೈಲೆನ್ಸ್ ಆಗಿ ತೋರ್ಸೋದು, ಅಥವಾ ಈಗ ಟೈಟಲ್ ಒಂಥರ ಇರ್ತದೆ, ಡಿಸ್ಕ್ರಿಪ್ಷನ್ ಒಂಥರ ಇರ್ತದೆ, ಮತ್ತೆ ವಿಡಿಯೋ ಒಳಗಡೆ ಒಂದಿರ್ತದೆ, ತಮ್ನೇಲ್ ಒಳಗಡೆ ಒಂದಿರ್ತದೆ. ಸೊ ಆ ತರ ಎಲ್ಲ ಮಿಕ್ಸ್ ಮಸಾಲ ಮಾಡಿದಾಗ ನಿಮ್ಗೆ ಆ ತರ ಸ್ಟ್ರೈಕ್ ಬಿಡುತ್ತೆ. ಸೊ ಫಸ್ಟ್ನೇದು ನಿಮ್ಗೆ ಈಗ ವಿಡಿಯೋದಲ್ಲಿ ಏನ್ ಹೇಳ್ತಾ ಇದೀನಿ ಅಂತಂದ್ರೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ, ಸರಿನಾ ಫ್ರೆಂಡ್ಸ್? ಸೊ ಫಸ್ಟ್ನೇದು WarningStrike. ನೀವೇನೋ ಒಂದು ಸಣ್ಣ ಪುಟ್ಟ ಏನೋ ತಪ್ಪು ಮಾಡ್ಬಿಟ್ಟಿರ್ತೀರ, ಅವಾಗ ಯೂಟ್ಯೂಬರ್ ನಿಮ್ಗೆ ಸ್ಟ್ರೈಕ್ ಕಳಿಸ್ತಾರೆ. ಏನೋ ಮಿಸ್ಲೈಡ್ ಮಿಸ್ಕ್ಲೇ ಹೆಂಗ್ ಹೇಳೋದು ಅದನ್ನ, ವೀಡಿಯೋ ಅಪ್ಲೋಡ್ ಮಾಡ್ತೀರಾ. ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಗೆ ಈಗ ನವೆಂಬರ್ 17ನೇ ತಾರೀಕಿಂದ ಹೊಸ ಗೈಡ್ಲೈನ್ ಶುರುವಾಗಿದೆ. ಸೊ ಕೆಲವು ಹೊಸ ಯೂಟ್ಯೂಬರ್ ಗೊತ್ತಿರಲ್ಲ, ನೀವೇನ್ ಮಾಡ್ಬಿಡ್ತೀರಾ, ಆ ಗೈಡ್ ಲೈನ್ಸ್ ನ ತಪ್ಪು ಮಿಸ್ಬಿಹೇವ್ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತೀರಾ. ಅದನ್ನ ರೂಲ್ಸ್ ಹೊಸದಾಗಿ ರೂಲ್ಸ್ ಆಡ್ ಆಗಿದೆಯಲ್ಲ, ಅದನ್ನ ನೋಡ್ಕೊಂಡು ನೀವು ಆಡ್ ಮಾಡಿದ್ರೆ ಅವಾಗ ಏನಿಲ್ಲ. ಸೊ ಅವಾಗ ಏನ್ ಮಾಡ್ತೀವಿ ಯೂಟ್ಯೂಬರ್ ಫಸ್ಟ್ನೇ ತಪ್ಪಲ್ವಾ ಮಾಡ್ಬಿಟ್ಟು WarningStrike ನ ನಿಮ್ಗೆ ಕಳಿಸ್ತಾರೆ. ಸೊ ಈ WarningStrike ಕಳಿಸೋರು ನೀವು ಇದಾಗ್ಲಿಲ್ಲ ಅಂತಂದ್ರೆ ಇನ್ನೆರಡು ಸ್ಟ್ರೈಕ್ ಆಟೋಮೆಟಿಕ್ ಬೀಳ್ತದೆ, ನಿಮ್ ಚಾನಲ್ ಆಟೋಮೆಟಿಕ್ ಆಗಿ ಉಡೀಸ್ ಆಗುತ್ತೆ. ಕರೆಕ್ಟ್ ತಾನೆ? ಸೊ ನಾನು ಹೇಳೋದೇನಂದ್ರೆ ತಲೆನೇ ಕೆಡ್ಸ್ಕೊಳ್ಕೋಬೇಡಿ. ಆ ಗೈಡ್ ಲೈನ್ಸ್ ಏನೇನಿದೆ ಅದನ್ನ ಅರ್ಥ ಮಾಡ್ಕೊಂಡು ಅದ್ರ ಡಿಫ್ರೆಂಟ್ ಆಗಿ ವಿಡಿಯೋ ಮಾಡಿ, ಆಗ ಡೆಫಿನೆಟ್ ಆಗಿ ನೀವು ಒಂದೊಳ್ಳೆ ಕ್ರಿಯೇಟರ್ ಆಗ್ತೀರಾ. ಸೊ ಎರಡನೇದು ಬಂದು ಕಾಪಿ ರೈಟ್ಸ್ ಮತ್ತೆ Copyright Strike ಅಂತ. ಸೊ ಈ ಕಾಪಿ ರೈಟ್ ಅಂತ ಅಂದ್ರೆ ಏನ್ ಗುರು ಅಂತ ಅನ್ಕೊಂಡಿರ್ತಾರ. ಈ ಉದಾಹರಣೆಗೆ ಒಂದು ವಿಡಿಯೋ ಮಾಡಿದ್ರಿ ನೀವು, ಚೆನ್ನಾಗಿರೋದು ರೋಸ್ಟಿಂಗ್ ವಿಡಿಯೋನೋ ಅಥವಾ ಏನೋ ಒಂದು ವಿಡಿಯೋ ಮಾಡಿದ್ರಿ. ಸೊ ಅವಾಗ ನೀವೇನ್ ಮಾಡ್ತೀರಾ, ಫಿಲಂ ಕ್ಲಿಪ್ ಇಲ್ಲ ಬ್ಯಾಕ್ ಗ್ರೌಂಡ್ ಸಾಂಗ್ಸ್ಗಳು ಆಡ್ ಮಾಡ್ತೀರಾ. ಅದಕ್ಕೆ ಯಾರು ಕೇಳ್ತಾರೆ, ಹಾಕಿರೋ ಸ್ವಲ್ಪ ಕ್ಲಿಪ್ ತಗೊಂಡು ಒಂದು 30 ಸೆಕೆಂಡ್ 40 ಸೆಕೆಂಡ್ ಹಾಕಿರ್ತೀರಾ. ಆ ಕ್ಲಿಪ್ ನ ಹಾಕಿದಾಗ ನೀವು ಓನರ್ ಇರ್ತಾರೆ ಗೊತ್ತಾ, ಅವರು ನಿಮ್ಗೆ Copyright Strike ನ ಕಳಿಸ್ತಾರೆ, ಸರಿನಾ? ಆವಾಗ ಬಿಡು ಸ್ಟ್ರೈಕ್ ತಾನೇ ಅಂತ ಅನ್ಕೋದು, ಅವಾಗ್ಲೇ ನೀವು ತಪ್ಪು ಮಾಡೋದು. ಸ್ಟ್ರೈಕ್ ಬಿದ್ದ ತಕ್ಷಣ ನೀವು ಯಾವುದೇ ಆದಂತ ಕ್ಲಾಸ್ ಇರ್ತದೆ, ಕ್ಲಾಸ್ ನೀವು ಅಟೆಂಡ್ ಆಗಬೇಕು. ಅಟೆಂಡ್ ಆಗೋ ತನಕ ಅದು 90 ದಿನ ನಿಮ್ಗೆ ರಿಮೂವ್ ಆಗಲ್ಲ, ಸರಿನಾ? ಸ್ಟ್ರೈಕು ನೀವು ಅದನ್ನ ಅಟೆಂಡ್ ಮಾಡ್ಕೊಂಡು ಅದನ್ನ ತಿದ್ಕೊಂಡ್ರೆ 90 ಡೇಸ್ ತನಕ ಸ್ಟ್ರೈಕ್ ಅಲ್ಲೇ ಇರ್ತದೆ. ಅವಾಗ ನಿಮ್ಗೆ ಹೇಳ್ತಲ್ವಾ, ನಿಮ್ ಚಾನಲ್ ಸಖತ್ತಾಗಿ ಗ್ರೋತ್ ಆದ್ರೂ ನಿಮ್ಗೆ ಏನಂತಾರೆ ಮಾನಿಟೈಸೇಷನ್ ಅಪ್ಲೈ ಮಾಡಿದ್ರೆ ನಿಮ್ಗೆ ಸಿಗಲ್ಲ, ಲೇಟ್ ಆಗುತ್ತೆ. ಸ್ಟ್ರೈಕ್ ರಿಮೂವ್ ಆದ್ಮೇಲೆ ನಿಮ್ಗೆ ಸಿಗೋದು. ಸೊ ಮೂರನೇದು ಬಂದು ಆಕ್ಟಿವ್ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್. ಇದು ಯಾವ್ದು ಗುರು ಅಂತಂದ್ರೆ, ಸೊ ನಿಮ್ ಚಾನಲ್ ಅಲ್ಲಿ ವೈಲೆನ್ಸ್ ಆಗಿ ತೋರ್ಸೋದು, ಏನೋ ಒಂದು ಕೆಟ್ಟದಾಗಿ ಇದ್ ಮಾಡೋದು. ಅದಾದ್ಮೇಲೆ ಈಗ ಅದೇ ಫಸ್ಟ್ ಹೇಳದ್ನಲ್ಲ, ತಮ್ನೆಲ್ ಅಲ್ಲಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಇರ್ತದೆ, ನೀವು ಒಳಗಡೆ ಕಾರ್ ತೋರಿಸ್ತಾ ಇರ್ತೀರಾ. ಸೊ ಇದಕ್ಕೂ ಇದಕ್ಕೂ ಏನ್ ಸಂಬಂಧ? ಟೈಟಲ್ ಅಲ್ಲಿ ಏನ್ ಹಾಕಿರ್ತೀರಾ, 5 ನಿಮಿಷದಲ್ಲಿ ಮೊಬೈಲ್ ಓಪನ್ ಮಾಡಿ, ಮೊಬೈಲ್ ಅನ್ಬಾಕ್ಸಿಂಗ್ ಅಂತ ತೋರಿಸಿದ್ರೆ ಆವಾಗ ನಿಮ್ಗೆ ಯೂಟ್ಯೂಬ್ ಅವರೇ ನಿಮ್ಗೆ ಗೈಡ್ಲೈನ್ ಸ್ಟ್ರೈಕ್ ಕಳಿಸ್ತಾರೆ. ಸರಿನಾ ಫ್ರೆಂಡ್ಸ್? ಅವಾಗ ನೀವು ಮಾಡ್ಬೇಕಾಗಿರೋದು ಏನಂದ್ರೆ 7 ದಿನ ಇನ್ ಕೇಸ್ ಅದ್ಯಾವ್ದು ಬರ್ದಿದ್ರು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬರುತ್ತೆ. ಏನಕ್ಕೆ ಏನಾರು ಒಂದು ತಪ್ಪು ಹೇಳಿರ್ತೀರ ವಿಡಿಯೋದಲ್ಲಿ ನೀವು, ಅವಾಗ ಏನಾದ್ರು ಗೈಡ್ಲೈನ್ ಸ್ಟ್ರೈಕ್ ಬಂದ್ರೆ ಫಸ್ಟ್ ವಿಡಿಯೋನ ದಯವಿಟ್ಟು ಡಿಲೀಟೇ ಮಾಡಬೇಡಿ. ಅದು 7 ದಿನ ತನಕ ಸ್ಟ್ರೈಕ್ ಇರುತ್ತೆ, ಸರಿನಾ? ಅವಾಗ ನಿಮ್ಗೆ ಲೈವ್ ಸ್ಟ್ರೀಮಿಂಗ್ ಹೋಗಲ್ಲ, ಲೈವ್ ಸ್ಟ್ರೀಮಿಂಗ್ ಮಾಡೋಕ್ಕಾಗಲ್ಲ, ಮತ್ತೆ ಇನ್ನೇನಾರು ಒಂದು ಕಟ್ ಆಗುತ್ತೆ. ಸೊ ನಾನು ಅದಕ್ಕೆ ಹೇಳ್ತಾ ಇರೋದು, ತಲೆನೇ ಕೆಡಿಸ್ಕೊಳ್ಳಿ, 7 ದಿನ ಇರುತ್ತೆ ಆಕ್ಟಿವ್ ಕಮ್ಯುನಿಟಿ ಸ್ಟ್ರೈಕ್. ಅವಾಗ ನೀವು 7 ದಿನ ಗಂಟ ನೀವು ಅಪೀಲ್ ಮಾಡ್ಬೋದು. ನಿಮ್ ವಿಡಿಯೋದಲ್ಲಿ ತಪ್ಪಿದ್ರೆ ಅದನ್ನ ತಿತ್ಕೋತೀನಿ ಅಂತ ನೀವು ಅವ್ರಿಗೆ ಮೇಲ್ ಮಾಡಿದ್ರೆ ಡೆಫಿನೆಟ್ಲಿ YouTube ಚಾನ್ಸ್ ಕೊಡುತ್ತೆ. ಇಲ್ಲ ಅಂತಂದ್ರೆ ಚಾನಲ್ ಉಡಿಸ್ ಮಾಡ್ತಾರೆ, ನೀವು ನೆಕ್ಸ್ಟ್ ಅದೇ ತಪ್ಪು ಮಾಡಿದ್ರೆ ಉಡಿಸ್ ಮಾಡ್ತಾರೆ. ಸೊ ಇದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಹೊಸ ಯೂಟ್ಯೂಬರ್ಸ್ ಗಳಿಗೆ? ಸೊ ಫಸ್ಟ್ ಥಿಂಗ್ ಏನ್ ಮಾಡಿ ಗೊತ್ತಾ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಎಲ್ಲಿಂದ ಸೆಲೆಕ್ಟ್ ಮಾಡೋದು, ಎಲ್ಲಿಂದ ಡೌನ್ಲೋಡ್ ಮಾಡೋದು, ಹಾಕೋದೆಲ್ಲ ಕಾಪಿರೈಟ್ ಬರುತ್ತೆ ಅಂತಂದ್ರೆ ಬೆಸ್ಟ್ ಹೇಳ, ಯೂಟ್ಯೂಬ್ ಅವ್ರ ಸ್ಟುಡಿಯೋದಲ್ಲೇ ಸಾವಿರ ಸಾವಿರ ಅಲ್ಲ, ಇದಕ್ಕಿಂತ ಜಾಸ್ತಿ ಐತೆ ಆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್. ಚೆನ್ನಾಗಿರೋ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅದರಲ್ಲೇ ಇದೆ. ಸೊ ಅದನ್ನ ಆಡ್ ಮಾಡಿ ನಿಮ್ ವಿಡಿಯೋಗಳಿಗೆ, ಡೆಫಿನೆಟ್ಲಿ ನಿಮ್ಗೆ ಕಾಪಿರೈಟ್ ಬರಲ್ಲ, ಕರೆಕ್ಟ್ ತಾನೆ? ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ನೀವೇನ ಕ್ಲಿಪ್ಸ್ ಹಾಕ್ಲೇಬೇಕು ಗುರು ಅಂತಂದ್ರೆ ಮ್ಯಾಕ್ಸಿಮಮ್ 1 ಸೆಕೆಂಡ್ ಇಂದ 8 ಸೆಕೆಂಡ್ ಒಳಗಡೆ, 7 ಸೆಕೆಂಡ್ ಇದ್ರೆ ನಿಮ್ಗೆ ಕಾಪಿರೈಟ್ ಕೊಡಕ್ ಆಗಲ್ಲ. 6 ಸೆಕೆಂಡ್ ಇದ್ರೆ ನಿಮ್ಮ ವಿಡಿಯೋದಲ್ಲಿ ಯಾರದೇ ಕ್ಲಿಪ್ಪು ಡೆಫಿನೆಟ್ಲಿ ಕಾಪಿರೈಟ್ ಕೊಡಕ್ ಆಗಲ್ಲ. ಸೊ ನಾನು ಅದನ್ನ ಹೇಳೋದು ಎಲ್ಲರಿಗೂ, <clears throat> ದಯವಿಟ್ಟು 6 ಸೆಕೆಂಡ್, 1 ಸೆಕೆಂಡ್ ಇಂದ 6 ಸೆಕೆಂಡ್ ತನಕ ಒಳಗಡೆ ವಿಡಿಯೋ ಮಾಡಿ, ಡೆಫಿನೆಟ್ಲಿ ಕ್ಲಿಪ್ಸ್ ನ ಆಡ್ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಕಾಪಿರೈಟ್ ಬರಲ್ಲ. ಸೊ ಈ ಸ್ಟ್ರೈಕ್ ಗಳ ಬಗ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಾಗಿದೆ ಅಂತಂದ್ರೆ, ಸೊ ಲಾಸ್ಟ್ ತನಕ ಕೂತ್ಕೊಂಡು ನೋಡ್ತಾ ಇದೀರ ಅಂತಂದ್ರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಗೊತ್ತಲ್ಲ ನಿಮ್ಗೇನೆ, ಬೆಲ್ ಬಟನ್ ಜೋರಾಗಿ ಹೋಗಿ.